ಅಧಿಕ ವಿಶ್ವಾಸವುಳ್ಳವರಾಗಿ ನಾವು ಇರಬೇಕು ಪ್ರಿಯರೇ. ಐದನೇದಾಗಿ ನಾವು ನೋಡ್ತಾ ಇದ್ದೇವೆ, ಯಾವ ಪೇತ್ರನು ಮೊದಲನೇದಾಗಿ ವಿಶ್ವಾಸವನ್ನು ತೋರಿಸಿದನು, ಆದರೆ ಅದೇ ಪೇತ್ರನ ಕುರಿತಾಗಿ ನಾವು ನೋಡುವಾಗ ಆತನು ಎಲ್ಲಿಯವರೆಗೆ ಯೇಸುವನ್ನು ನೋಡುವುದಕ್ಕೆ ಪ್ರಾರಂಭ ಮಾಡಿದನು, ಆಗ ನೀರಿನ ಮೇಲೆ ತನ್ನ ಹೆಜ್ಜೆಗಳನ್ನು ಆತನು ಇಡುವುದಕ್ಕೆ ಪ್ರಾರಂಭ ಮಾಡಿದ ಪ್ರಿಯರೇ. ಹಲ್ಲೆಲೂಯ. ಒಂದು ಸಾರಿ ನೆನೆಸ್ರಿ ನೀವು, ನೀರಿನ ಹಳ್ಳದ ನಮ್ಮ ಪಕ್ಕದಲ್ಲಿ ಹಳ್ಳ ಇರೋದು. ಹಲ್ಲೆಲೂಯ, ಪ್ರೈಸ್ ಲಾರ್ಡ್. ಹೆಚ್ಚು ಕಡಿಮೆ ಒಂದು 200 ಫೀಟಲ್ಲಿ ಹಳ್ಳ ಇದೆ ನಮಗೆ. ಹಲ್ಲೆಲೂಯ, ಪ್ರೈಸ್ ಲಾರ್ಡ್. ಈ ಸಮಯದಲ್ಲಿ ನಾವು ಹೋದರೆ ನಾವು ನೀರಿನಲ್ಲಿ ಏನಾಗ್ಬಿಡ್ತೀವಿ? ನಾವು ಮುಳುಗುತ್ತೀವಿ. ಹಲ್ಲೆಲೂಯ. ಪೇತ್ರನ ವಿಶ್ವಾಸ ನೋಡ್ರಿ, ಸ್ವಾಮಿ ನೀನೇ ಆದರೆ ನನ್ನನ್ನು ನಡೆಯುವಂತೆ ನೀನು ಮಾಡು ಎಂಬುದಾಗಿ ನಡೆದ. ಎಲ್ಲಿವರೆಗೆ ನಡೆದಂತೆ? ಎಲ್ಲಿಯವರೆಗೆ ಯೇಸುವನ್ನು ನೋಡಿದನೋ, ಎಲ್ಲಿಯವರೆಗೆ ಯೇಸು ಕ್ರಿಸ್ತನ ಮೇಲೆ ದೃಷ್ಟಿ ಇಟ್ಟನೋ, ಎಲ್ಲಿಯವರೆಗೆ ಯೇಸು ಸ್ವಾಮಿಯನ್ನೇ ನೋಡುತ್ತಾನೇ ಇದ್ದನೋ, ಅವನು ನೀರಿನ ಮೇಲೆ ನಡೀತಾನೇ ಇದ್ದ. ಹಲ್ಲೆಲೂಯ. ಆದರೆ ಯಾವಾಗ ಆತನು, ಐದನೇದಾಗಿ ನಾವು ಇಲ್ಲಿ ತಿಳ್ಕೊಳ್ಬೇಕಾದಂಥ ಪಾಠ ಏನಂತಂದ್ರೆ, ಸ್ವಾಮಿಯನ್ನು ನೋಡುವಂಥದ್ದನ್ನು ಬಿಟ್ಟು ಗಾಳಿಯನ್ನು ನೋಡಿದನು ಎಂಬುದಾಗಿ. ಹಲ್ಲೆಲೂಯ. ಸ್ವಾಮಿಯನ್ನು ನೋಡುವಂಥದ್ದನ್ನು ಬಿಟ್ಟು ಗಾಳಿಯನ್ನು ನೋಡಿದಾಗ ಅವನಿಗೆ ಭಯ ಎನ್ನುವಂಥದ್ದು ಬಂತಂತೆ. ಏನು ಬಂತ್ರಿ? ಭಯ. ಹಲ್ಲೆಲೂಯ. ಯಾವಾಗ ಭಯ ಹೋಗ್ಬಿಟ್ಟಿತ್ತು, ಭಯ ಬಿಟ್ಟ ಮೇಲೆ ಫಸ್ಟಿಗೆ ಭಯ ಬಂತು, ಭಯ ಹೋದ ಮೇಲೆ ಸ್ವಾಮಿಯನ್ನು ನೋಡಿದ ಮೇಲೆ ಭಯ ಹೋಗಿ ನೀರಿನ ಮೇಲೆ ನಡೆದ, ಮತ್ತೆ ಸ್ವಾಮಿಯನ್ನೇ ನೋಡ್ಬೇಕು ತಾನೆ. ಆದ್ರೆ ಈತ ಯಾವುದನ್ನು ನೋಡ್ತಾ ಇದ್ದಾನೀಗ? ಗಾಳಿನ ನೋಡ್ತಾ ಇದ್ದಾನೆ. ಹಲ್ಲೆಲೂಯ, ಪ್ರೈಸ್ the lord. ನೋಡ್ರಿ, ಇವತ್ತಿನ ದಿವಸ ಅನೇಕ ಭಕ್ತರು ಕೂಡ ಇದೇ ರೀತಿಯಾಗಿ ದಾರಿ ತಪ್ಪಿ ಭಯ ಪಡೋದಕ್ಕೆ ಕಾರಣ ಏನಂತಂದ್ರೆ, ಅವರು ದೇವರಲ್ಲಿ ಮೊದಲು ಇರತಕ್ಕಂಥ ನಂಬಿಕೆ, ವಿಶ್ವಾಸ, ಭಕ್ತಿಯನ್ನು ಅವ್ರು ಏನು ಮಾಡ್ತಾ ಇದ್ದಾರೆ? ದೇವರ ಮೇಲೆ ಇಟ್ಟಿರ್ತಕ್ಕಂಥದ್ದನ್ನು ಕುಂಠಿತಗೊಳಿಸ್ತಾ ಇದ್ದಾರೆ. ಹಲ್ಲೆಲೂಯ. ಯಾವುದಕ್ಕೆ ಮೊದಲನೇ ಪ್ರಾಧಾನ್ಯತೆಯನ್ನು ಕೊಡಬೇಕು ಅದಕ್ಕೆ ಪ್ರಾಧಾನ್ಯತೆಯನ್ನು ಕೊಡದೆ ಲೌಕಿಕವಾದಂಥ ಕಾರ್ಯಗಳಲ್ಲಿ ತಮ್ಮನ್ನು ತಾವು ಸಿಲುಕಿಸಿಕೊಂಡವರಾಗಿ ಒದ್ದಾಡ್ತಾ ಇದ್ದಾರೆ. ಅದಕ್ಕಾಗಿ ಅನೇಕ ಅದ್ಭುತ ಕಾರ್ಯಗಳನ್ನು ಅವರು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೆಲವೊಂದು ಸಂಗತಿಗಳಿಗಾಗಿ ಭಯ ಹಿಡಿದವರಾಗಿ ಅವರು ಕೂತು ಬಿಡ್ತಾರೆ. ಅವರನ್ನ ಭಯ ಎನ್ನುವಂಥದ್ದು ಆಳ್ವಿಕೆ ಮಾಡುತ್ತೆ ಪ್ರಿಯರೇ. ಕಾರಣ ಏನಂತಂದ್ರೆ ಅವರು ಗಾಳಿಯನ್ನು ನೋಡ್ತಾ ಇದ್ದಾರೆ. ಲೋಕದ ಪ್ರಕಾರವಾಗಿ ನಾವು ಮಾತಾಡ್ತಾ ಇರ್ತೀವಿ, ಏನಂತ ಹೇಳಿ, ಇಲ್ಲ ಅವ್ರಿಗೆ ಗಾಳಿ ಬಂದದಂತ. ಗಾಳಿ ಅಂದ್ರೆ ಏನ್ರಿ? ಏನ್ರಿ? ದೆವ್ವ ಹಿಡ್ದದ ಅಂತೇಳಿ ನಮ್ಮ ಹಳ್ಳಿ ಭಾಷೆಯಲ್ಲಿ ನಾವು ನೋಡ್ತಾ ಇರ್ತೀವಿ. ಹಲ್ಲೆಲೂಯ, ಪ್ರೈಸ್. ನೀನು ಗಾಳಿನ ನೋಡಬೇಡ, ಗಾಳಿ ಸಮುದ್ರಗಳನ್ನು ಉಂಟು ಮಾಡಿದಂಥ ದೇವರನ್ನು ನೀನು ನೋಡು. Hallelujah, praise lord. ಲೋಕದಲ್ಲಿ ದುರಾತ್ಮ ಶಕ್ತಿಗಳಿದಾವೆ, ಆ ದುರಾತ್ಮ ಶಕ್ತಿಗಳನ್ನು ನೀನು ನೋಡಬೇಡ, ಅವುಗಳು ನಿನಗೆ ಭಯವನ್ನು ಒಗ್ಗಿಸ್ತವೆ. Hallelujah, praise. ಅದಕ್ಕಾಗಿ ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ಬಹಳ ವಿಶ್ವಾಸಿಯಾಗಿರ್ತಕ್ಕಂಥ ಈ ವ್ಯಕ್ತಿ ಯಾವಾಗ ಗಾಳಿಯನ್ನು ನೋಡೋದಕ್ಕೆ ಪ್ರಾರಂಭ ಮಾಡಿದ್ನೋ ಆತನು ಭಯಪಟ್ಟು ಮುಳುಗುವುದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸ್ವಾಮಿಯವರು ಹೇಳ್ತಾ ಇದ್ದಾರೆ, ಯಾಕೆ ಅಲ್ಪ ವಿಶ್ವಾಸಿಯೇ, ಯಾಕೆ ನೀನು ಸಂದೇಹ ಪಟ್ಟಿ ಎಂಬುದಾಗಿ ಎಚ್ಚರಿಸ್ತಾ ಇದ್ದಾರೆ. ಯಾಕೆ ಸಂದೇಹ ಪಟ್ಟಿ? ನೀನು ನನ್ನನ್ನೇ ನೋಡಿದ್ರೆ ನನ್ನ ಬಳಿಗೆ ಬರ್ತಾ ಇದ್ದಿಲ್ವಾ? ನೀರಿನ ಮೇಲೆ ನಡೀತಾ ಇದ್ದಿಲ್ವಾ?